Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ಅಕ್ಕಿ ರೊಟ್ಟಿ ಎಲ್ಲರೂ ಮಾಡ್ತಾರೆ, ಅದು ದೊಡ್ಡ ವಿಷಯ ಅಲ್ಲ. ನಾನು ಸ್ವಲ್ಪ ವೆರೈಟಿಯಾಗಿ ಅಕ್ಕಿ ರೊಟ್ಟಿ ಮಾಡಿದ್ರೆ ಬೇಯಿಸಿ ಅದಕ್ಕೊಂಚೂರು ಕೆಲವರು ಸಾಫ್ಟ್ ಆಗಲಿ ಅನ್ನ ಅನ್ನ ಹಾಕ್ತಾರೆ, ಕೆಲವರು ಬೇರೆ ಅಂತೆಲ್ಲ ಹಾಕ್ತಾರೆ. ಹಾಗೆ ನಾನಿವತ್ತು ಎಂತ ಹಾಕಿದೆ ನೋಡಿ, ಒಂದು ಒಂದು ಕಪ್ ಅಕ್ಕಿಗೆ ಅಷ್ಟೇ ತೆಂಗಿನಕಾಯಿ ತುರಿ ಹಾಕಿ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತೀವಿ ಇವತ್ತು ನಾನು. ಫಸ್ಟ್ ನೋಡಿ, ಈ ಈ ತೆಂಗಿನಕಾಯಿ ತುರಿನ ಮಿಕ್ಸಿಯಲ್ಲಿ ಹರ್ಕೊಂಡು ಬರ್ತೆ. ಒಂದು ಕಪ್ಪಿಗೆ ಎರಡು ಕಪ್ ನೀರು ಹಾಕೊಂಬ. ಒಂಚೂರು ಕಮ್ಮಿ ಇತ್ತು, ಹೆಂಗೆ ಕಾಯಿ ಎಲ್ಲ ಹಾಕೋಕಿತ್ತಲ್ಲ ಸಮತ್ತು. ಒಂಚೂರು ಉಪ್ಪು ಹಾಕೊಂಬ ರುಚಿ ತಕ್ಕಷ್ಟು. ನೋಡಿ ಫ್ರೆಂಡ್ಸ್, ಈ ಕಾಯಿ ಹಾಕೊಂಡ್ಬಿಡ್ತಾ ಇದ್ದೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಕೋದಿ ಬಂದ ಕೂಡಲೇ ಅಕ್ಕಿ ಹಿಟ್ಟು ಹಾಕಿದ್ರೆ ಸರಿ. ನೋಡಿ ಫ್ರೆಂಡ್ಸ್, ಕೋದಿತಾ ಇತ್ತು, ಅಕ್ಕಿ ಹಿಟ್ಟು ಹಾಕೊಂಡ್ಬಿಡುವ. ಎಲ್ಲರೂ ಒಂಚೂರು ನೀರು ಆಯ್ತಂತಿದ್ರೆ ಒಂಚೂರು ಅಕ್ಕಿ ಹಿಟ್ಟು ಹಾಕೊಂಡ್ರೆ ಸರಿ, ಅದರಲ್ಲೇನು ಹಾಳಾಗೋ ಪ್ರಶ್ನೆ ಇಲ್ಲ. ನೋಡಿ ಫ್ರೆಂಡ್ಸ್, ಕರೆಕ್ಟ್ ಆಯ್ತು. ಅದಕ್ಕೆ ಫುಲ್ ನೀರು ಬೇಡ, ಕಾಯ್ದು ನೀರಲ್ಲೇ ಇರ್ತದಲ್ಲ, ಹಾಗೆ ಒಂದಕ್ಕೆ ಎರಡು ನೀರು. ಆ್ಯಕ್ಚುಲಿ ನಾವು ಇದು ಕಾಯಿ ಹಾಕಿದ್ರೆ ಕಾಯಿ ಮಿಕ್ಸಿಯಲ್ಲಿ ಅರಿತೇವಲ್ಲ, ಅದರಲ್ಲಿ ಒಂಚೂರು ನೀರು ಇರುತ್ತಲ್ಲ, ಅದನ್ನು ತಲಾಗಿ ಇಟ್ಕೊಂಡು ಹಾಕಿದ್ರೆ ಸರಿ. ಹಾಗೆ ಒಂಚೂರು ನೀರು ಆಯ್ತಂತ ಆದರೆ ಇದಕ್ಕೆ ಒಂಚೂರು ಹಿಟ್ಟು ಪುನಃ ಒಂಚೂರು ಹಿಟ್ಟು ಹಾಕೊಂಡ್ಬಿಟ್ರೆ ಸರಿ. ನೋಡಿ, ಸರಿ ಆಯಿತು. ಹೀಗೆ ಸರಿ ಲಾಯ್ಕ್ ಮಾಡಿ ಉಂಡೆ ಮಾಡ್ಕೊಂಬ ಒಂದ್ಸಲ. ನೋಡಿ ಫ್ರೆಂಡ್ಸ್, ಎಷ್ಟು ಲಾಯ್ಕ್ ಬರ್ತಾ ಉಂಟು ನೋಡಿ. ಹೆಚ್ಚು ತೆಳುವೂ ಅಲ್ಲ, ಹೆಚ್ಚು ದಪ್ಪವೂ ಅಲ್ಲ. ನೋಡಿ, ಹೀಗೆ ಈ ಈ ಹದದಲ್ಲಿ ಬಂದರೆ ಸರಿ. ಒಂಚೂರು ನೀಟ್ ಬರಲಿಕ್ಕೋಸ್ಕರ ಹೀಗೆ ಮಾಡ್ತಾಯಿದ್ದೆ. ಇದನ್ನೀಗ ಕಲ್ ಮೇಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ಅಡಿ ಮೇಲೆ ಮಾಡುವ. ಮತ್ತು ನೋಡಿ ಫ್ರೆಂಡ್ಸ್, ಇದು ಕಾಯಿ ಹಾಕಿದ್ರಿಂದ ನಮ್ಮ ಕಾಯಿ ಕೊಲೆಸ್ಟ್ರಾಲ್ಗೆ ಸಹ ಒಳ್ಳೇದು, ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತಂತೆ ಫ್ರೆಂಡ್ಸ್. ನಾವು ಬರೀ ಅಕ್ಕಿಗೆ ಮತ್ತು ಪುನಃ ಅನ್ನ ಹಾಕಿ ಅದೇನಂತ Healthy akki rotti ಆಗುದಿಲ್ಲ, ಅದಕ್ಕೆ ಒಳ್ಳೆ ಒಳ್ಳೆ ಡಿಶ್ ಆಗಬೇಕು. ಇದೀಗ ನೋಡಿ, ಒಂದು ಚಟ್ನಿ ಹಾಕಿ ತಿಂದರೂ ಸಾಕು, ಇಷ್ಟು ಒಳ್ಳೆ ಐಟಮ್ ಇತ್ತಲ್ಲ ಇದರಲ್ಲಿ. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ ನಾನು. ಒಳ್ಳೆ Healthy ಬ್ರೇಕ್ಫಾಸ್ಟ್ ಆಗುತ್ತೆ ಫ್ರೆಂಡ್ಸ್ ಈ ಅಕ್ಕಿ ಈ ಈ ಥರ ಅಕ್ಕಿ ರೊಟ್ಟಿ ಮಾಡ್ಕೊಂಡ್ರೆ.
ನೋಡಿ ಫ್ರೆಂಡ್ಸ್, ಹೇಗೆ ಉಬ್ತಾ ಇತ್ತು ಕಾಣಿ. ಫ್ರೆಂಡ್ಸ್, ಇದಾಗಿದೆ. ಇದನ್ನು ತಗೊಂಬ ಬೇಕಾದ್ರೆ ಮೇಲೆ ಒಂಚೂರು ಹೀಗೆ ತುಪ್ಪ ಹಾಕೊಂಡ್ರೆ ಸರಿ. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭ ಆಗ್ತಾ ಇತ್ತು, ಏನು ಕಷ್ಟ ಇಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಸಹ ಹೈ ಕ್ಲಾಸ್, ಕಾಯಿ ಪರಿಮಳ ಒಳ್ಳೆ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ಏನು ಡಿಶ್ಶು ಸಹ ಬೇಕಂತಿಲ್ಲ. ಏನಾರು ನಮ್ಮ ಕಾಯಿ ಚಟ್ನಿ ಇದ್ರೂ ಸಹ ಅಷ್ಟು ಪರಿಮಳ ಆಗುತ್ತೆ ಫ್ರೆಂಡ್ಸ್. ಅಥವಾ ಎಂಥ ನಮ್ದು ಅಡುಗೆ ಪದಾರ್ಥ ಸಾಂಬಾರು ಎಂತ ಇದ್ರೂ ಸಹ ಮುಳ್ಸಿ ಮುಳ್ಸಿ ತಿನ್ಬೋದು, ಅಷ್ಟು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನೋಡಿ ಹೀಗೆ ಪದ್ರ ಪದ್ರ ನೋಡಿ ನೋಡಿ ಒಳಗೆಲ್ಲ ಹಾಕಿ ಬೆಂದಿದೆ ನೋಡಿ. ರುಚಿ ಸಹ ಅಷ್ಟು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಕಾಯ್ದೇ ಪರಿಮಳ. ಪಲ್ಯ ಹಾಕಿ ಟೇಸ್ಟ್ ಮಾಡಿ ನೋಡ್ತೇನೆ. ನೋಡಿ, ಕಣ್ಣೆ ಪಲ್ಯ ಮಾಡಿ ಆಯ್ತು ನಾನು. ನೋಡಿ, ಇದ್ರ ಜೊತೆಗೆ ಹೀಗೆ ತಿಂದರೆ ಹೈ ಕ್ಲಾಸ್. ಇಷ್ಟು Healthy ಪಲ್ಯ, ಇಷ್ಟು Healthy ರೊಟ್ಟಿ ತಿಂದರೆ ಇನ್ನು ಯಾವ ಕಾಯಿಲೆ ನಮ್ಮ ಹತ್ರ ಬರ್ತದೆ ಹೇಳಿ. ನೋಡಿ ಫ್ರೆಂಡ್ಸ್, ಈಗ ನನ್ನ ಪ್ರಾಡಕ್ಟ್ ಎಲ್ಲ ಎಲ್ಲರಿಗೂ ಇಷ್ಟ ಆಗಲಿಕ್ಕೆ, ತುಂಬ ಇಷ್ಟ ಆಗ್ಲಿಕ್ಕೆ ಶುರುವಾಯಿತು ಎಲ್ಲರಿಗೂ. ಕೊರಿಯರ್ ಚಾರ್ಜ್ ಅಂದರೆ ಕಂಡಾಪಟ್ಟೆ ಜಾಸ್ತಿ ಆಗ್ತದೆ. ಈಗ ಎಲ್ಲರೂ ಒಂದು ಪ್ಲ್ಯಾನ್ ಮಾಡ್ತಾ ಇದ್ರು ಫ್ರೆಂಡ್ಸ್. ಎಲ್ಲ ಒಂದೊಂದು ಫ್ಲ್ಯಾಟ್ನಲ್ಲಿ ಇದ್ದವರೆಲ್ಲ ಎಲ್ಲ ಸೇರಿಕೊಂಡು ಎಲ್ಲ ಏನೆಲ್ಲ ಬೇಕೆಲ್ಲ ನೋಡಿ ಎಲ್ಲ ಬಸ್ಸಿಗೆ ಹಾಕೊಳ್ತಾ ಇದ್ರು. ಬಸ್ಸಿಗಾದ್ರೆ ನೂರೇ ರೂಪಾಯಿ ಕೊಟ್ಟರೆ ಸರಿ ಫ್ರೆಂಡ್ಸ್. ಹಾಗೆ ತುಂಬ ಜನ ಈಗ ಹಾಗೆ ಮಾಡ್ತಾ ಇದ್ರು. ನೀವು ಯಾರು ಫ್ಲ್ಯಾಟಲ್ಲಿ ಇದ್ದವ್ರು ಒಬ್ರಿಬ್ರು ಎಲ್ಲ ತಗೊಳ್ಳೋರು ಇದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಒಂದು ಐದಾರು ಹತ್ತು ಜನ ಹತ್ತು ಹತ್ತು ಬಾಟ್ಲಿ ಶಾಂಪು ಆದ್ರೆ ಬಸ್ಸಲ್ಲಿ ನೋಡಿ ಒಂದೇ ನೂರು ರೂಪಾಯಿ ಕೊಟ್ಟರೆ ಸರಿ. ನೋಡಿ, ಒಂದು ಶಾಂಪು ತಗೊಂಡ್ರೆ ಕೊರಿಯರ್ ಚಾರ್ಜ್ ನೂರ ನಲ್ವತ್ತು ಬೆಂಗಳೂರಿಗೆ. ಇದಾದ್ರೆ ನೂರು ರೂಪಾಯಿ ಒಂದು ಹತ್ತು ಬಾಟ್ಲಿ ಆಗಲಿ ಇಪ್ಪತ್ತು ಬಾಟ್ಲಿ ಆಗಲಿ ನಾವು ರಟ್ಟಿನ ಬಾಕ್ಸ್ಗೆ ಹಾಕಿ ಬಸ್ಸಿಗೆ ಹಾಕಿ ಬಿಟ್ರೆ ನಿಮ್ಗೆ ಎಲ್ಲೆಲ್ಲ ಅಲ್ಲೆಲ್ಲ ಕುಂದಾಪುರ ದುರ್ಗಾಂಬದವರು ಡಿಪೋ ಇರುತ್ತಲ್ಲ, ಅಲ್ಲಿ ತಗೊಂಡ್ರೆ ಸರಿ. ನಿಮ್ಮ ಏರಿಯಾದಲ್ಲೆಲ್ಲ ದುರ್ಗಾಂಬದವ್ರದ್ದು ಡಿಪೋ ಇರುತ್ತೆ. ಸುಲಭ ಫ್ರೆಂಡ್ಸ್, ನೂರು ರೂಪಾಯಿ ಕೊಟ್ಟು ನಿಮ್ಮ ಪ್ರಾಡಕ್ಟ್ ತಗೊಂಡು ಬಿಟ್ಟರೆ ಸರಿ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ಹಾಗೆ ತಗೊಳ್ಳೋರಿದ್ರೆ ಹಾಗೆ ಒಂದು ಪ್ಲ್ಯಾನ್ ಮಾಡಿ ಅಂತ ಹೇಳ್ತೇವೆ. ಅಷ್ಟಷ್ಟು ಕೊರಿಯರ್ ಚಾರ್ಜು ಹೊಟ್ಟೆ ಎಲ್ಲ ಉರಿತದೆ ಫ್ರೆಂಡ್ಸ್. ಇಷ್ಟು Healthy ಅಕ್ಕಿ ರೊಟ್ಟಿ ಖಂಡಿತ ನೀವು ಸಹ ಟ್ರೈ ಮಾಡಿ, ಎಷ್ಟು ಸುಲಭ ನೋಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.